ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಭಾವಿ ಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಲ್ಲಿ ಅಪಾರ ದ್ವೇಷವನ್ನು ಮಾಡ್ತಾ ರಾಜರಲ್ಲಿ ವಾಸ್ತವ ವಿದ್ಯಾ ದಾರಿದ್ರ್ಯವಿದೆ ಅಂತ ಮಾಹುಲಿ ಆಚಾರ್ಯರು ತಮ್ಮ ಕೃತಿಯಲ್ಲಿ ಬರೆದಿದ್ದಾರೆ. ಅದರ ಖಂಡನೆಯನ್ನು ಮಾಡಿ ಆ ವಾಸ್ತವ ವಿದ್ಯಾ ದಾರಿದ್ರ್ಯ ಸತ್ಯಾತ್ಮರಲ್ಲಿಯೇ ಇದೆ ಅನ್ನುವುದನ್ನು ನಾವು ತೋರಿಸಿಕೊಡ್ತಾ ಇದ್ದೇವೆ. ಅವರ ನ್ಯಾಯದ ಪ್ರಕಾರ ಅವರಿಗದನ್ನು ಹಿಂತಿರುಗಿಸಿ ಕೊಟ್ಟು ಬಿಡ್ತಾ ಇದ್ದೇವೆ. ವಾಸ್ತವ ವಿದ್ಯಾ ದಾರಿದ್ರ್ಯ ಅನ್ನೋದನ್ನು ತಂದಿಟ್ಟಿದ್ದರು, ಅವರದೇ ಅದು ಅಂತ ಹೇಳಿ ಕೊಟ್ಟು ಕಳಿಸ್ತಾ ಇದ್ದೇವೆ. ಕ್ರಮ ಮತ್ತು ಪರ್ಯಾಯ ಅನ್ನುವಂತಹ ಶಬ್ದಗಳು ಪರ್ಯಾಯ ಅನ್ನುವಂತಹ ಅರ್ಥದೊಳಗೆ, ಟರ್ನ್ಸ್, ಆಲ್ಟರ್ನೇಟಿವ್ ಅನ್ನುವಂತಹ ಅರ್ಥದೊಳಗೆ ಪರ್ಯಾಯ ಅಂತ ಹೇಳಿ ಆ ಅರ್ಥವೇ ಮುಖ್ಯಾರ್ಥ ಅಂತ ಸತ್ಯಾತ್ಮರು ಹೇಳಿದ್ದನ್ನು ನಾವು ಕೇಳಿದೆವು. ಕ್ರಮ ಶಬ್ದ, ಪರ್ಯಾಯ ಶಬ್ದ, ಕ್ರಮ ಅನ್ನುವ ಅರ್ಥದಲ್ಲಿ ಪರ್ಯಾಯ ಶಬ್ದಗಳು, ಲೀನಿಯರ್ ಸಕ್ಸೆಷನ್ ಅನ್ನುವ ಅರ್ಥದಲ್ಲಿ ಅವು ಪರ್ಯಾಯ. ಪರ್ಯಾಯ ಶಬ್ದಕ್ಕೇನು ಕ್ರಮ ಅಂತ ಅರ್ಥ ಇದೆ, ಅಲ್ಲಿಯೂ ಸಹಿತ ಕ್ರಮ, ಪೂರ್ವಾಪರಾವಸ್ಥಾನ ಅಂತಲೇ ಅರ್ಥವಿದೆ ಅಂತನ್ನೋದನ್ನು ನಾವು ಶ್ರೀಮದ್ ಬ್ರಹ್ಮಸೂತ್ರಗಳ ಪ್ರಯೋಗ, ಕೋಶಗಳು ಮತ್ತು ಲೌಕಿಕ ಪ್ರಯೋಗಗಳಿಂದ ಪರಿಸ್ಪಷ್ಟವಾಗಿ ಅರ್ಥವನ್ನು ಮಾಡಿಕೊಂಡೆವು. ಕೇವಲ ಪ್ರಯೋಗಗಳಿಂದಷ್ಟೇ ನಿರ್ಣಯವಾಗುವುದಲ್ಲ, ಈ ಮಾತನ್ನು ಶ್ರೀಮದ್ ಟೀಕಾಕೃತ್ಪಾದರು ನಮಗೆ ಮನವರಿಕೆ ಮಾಡಿಕೊಡುತ್ತಾರೆ. ಪರ್ಯಾಯ ಅನ್ನುವಂತಹ ಅರ್ಥದಲ್ಲಿ, ಟರ್ನ್ಸ್ ಅನ್ನುವಂತಹ ಅರ್ಥದಲ್ಲಿ ಪರ್ಯಾಯ ಶಬ್ದವು ಕ್ರಮಶಬ್ದಕ್ಕೆ ಪರ್ಯಾಯವಾಗಿಲ್ಲ ಅನ್ನುವುದನ್ನು ನಮ್ಮ ಶ್ರೀಮನ್ ನ್ಯಾಯಸುಧಾ ಗ್ರಂಥದಲ್ಲಿಯೇ ನಮ್ಮ ಶ್ರೀಮದ್ ಟೀಕಾಕೃತ್ಪಾದರು ತೋರಿಸಿಕೊಡ್ತಾರೆ. ಶ್ರೀಮದ್ ಟೀಕಾಕೃತ್ಪಾದರು ಆಚಾರ್ಯರ ದೋಷಾರಚ್ಛಿದ್ರ ಶಬ್ದಾನಾಂ ಪರ್ಯಾಯತ್ವಂ ಯತಸ್ತತಃ ಗುಣಾನಾರಾ ಇತಿ ಜ್ಞೇಯಾಸ್ತದ್ವಾನ್ ನಾರಾಯಣ ಸ್ಮೃತಃ ಅನ್ನುವಂತಹ ಮಾತಿಗೆ ವ್ಯಾಖ್ಯಾನವನ್ನು ಮಾಡ್ತಾ ತಿಳಿಸ್ತಾರೆ. ಆಚಾರ್ಯರು ದೋಷ ಅರ ಈ ಶಬ್ದಗಳಿಗೆ ಪರ್ಯಾಯತ್ವವಿದೆ ಅಂತ ಪರ್ಯಾಯತ್ವ ಶಬ್ದವನ್ನು ಬಳಸಿದ್ದಾರೆ. ದೋಷಾರ ಛಿದ್ರ ಶಬ್ದಾನಾಂ ಪರ್ಯಾಯತ್ವಂ ಅಂತ ಶಬ್ದ ಬಳಸಿದ್ದಾರೆ. ನಮ್ಮ ಶ್ರೀಮದ್ ಟೀಕಾಕೃತ್ಪಾದರು ಅರ್ಥವನ್ನು ಹೇಳ್ತಾರೆ, ಪರ್ಯಾಯತ್ವಂ ಪರ್ಯಾಯೇಣ ಕ್ರಮೇಣ ಪ್ರಯೋಜ್ಯತ್ವಂ ನ ಪುನರೇಕಸ್ಮಿನ್ನೇವ ವಾಕ್ಯೇ ಇತ್ಯರ್ಥಃ. ಯಥೋಕ್ತಂ ಪರ್ಯಾಯೇಣೈವ ತೇ ಯಸ್ಮಾತ್ ವದಂತ್ಯರ್ಥಾನ್ನ ಸಂಹತಾಃ ಪರ್ಯಾಯತ್ವಂ ತತಃ ಸರ್ವಪರ್ಯಾಯಾಣಾಂ ಪ್ರತಿಷ್ಠಿತಂ. ನಿರ್ಣಯ ಕೊಡ್ತಾ ಇದ್ದಾರೆ. ಶ್ರೀಮದಾಚಾರ್ಯರ ಸಿದ್ಧಾಂತದ ನಿರ್ಣಯವನ್ನು ನಮ್ಮ ಶ್ರೀಮದ್ ಟೀಕಾಕೃತ್ಪಾದರು ನೀಡ್ತಾ ಇದ್ದಾರೆ. ತೇನ ಏಕಾರ್ಥತ್ವಮಿತಿ ಸಿದ್ಧ್ಯತಿ, ಏಕಾರ್ಥತ್ವೇ ಹಿ ಪರ್ಯಾಯತ್ವಂ ಸ್ಯಾತ್, ಏತಚ್ಚ ಅಭಿಧಾನ ಪ್ರಯೋಗಾಭ್ಯಾಮಭ್ಯುಪೇಯಂ.
ಪರ್ಯಾಯ ಶಬ್ದದ ಅರ್ಥದ ನಿರ್ಣಯ ಮತ್ತು ಪರ್ಯಾಯ ತತ್ವದ ನಿರ್ಣಯವನ್ನು ನಮ್ಮ ಶ್ರೀಮಠಿಕಾಕೃತ್ಪಾದರು ನಮಗೆ ಅನುಗ್ರಹಿಸ್ತಾ ಇದ್ದಾರೆ. ಏನು? ಎರಡು ಶಬ್ದಗಳು ಯಾವಾಗ ಪರ್ಯಾಯವಾಗ್ತವೆ? ಏಕಾರ್ಥತ್ವೇಹಿ, ಒಂದು ಅರ್ಥ, ಎರಡೂ ಶಬ್ದಗಳಿಗೂ ಸಮಾನ ಅರ್ಥವಿದ್ದಾಗ ಮಾತ್ರ ಅವು ಪರ್ಯಾಯ ಶಬ್ದಗಳು ಅಂತ ಕರೆಸಿಕೊಳ್ತವೆ. ಸಮಾನಾರ್ಥಕ ಪದಗಳು, ಸಮಾನವಾದ ಅರ್ಥವುಳ್ಳ ಶಬ್ದಗಳು ಸಮಾನಾರ್ಥಕ ಶಬ್ದಗಳು ಪರ್ಯಾಯ ಅಂತ ಹೇಳಿ ಕರೆಸಿ. ಅದು ಹೇಗೆ ನಿರ್ಣಯವಾಗುತ್ತೆ? ಅಭಿಧಾನ ಪ್ರಯೋಗಾಭ್ಯಾಮ, ಕೋಶವಿರಬೇಕು. ಈಗ ಪರ್ಯಾಯೋವ ಸರೇ ಕ್ರಮೇ ಅಂತ ಅಮರಕೋಶ ಮೇದಿನಿ ಕೋಶ ಹೇಳ್ತದೆ. ಅಂದಮೇಲೆ ಪರ್ಯಾಯ ಶಬ್ದಕ್ಕೆ ಕ್ರಮ ಅಂತ ಅರ್ಥವಿದೆ, ಕೋಶವಿದೆ, ಪ್ರಯೋಗವಿರಬೇಕು. ನಮ್ಮ ಸಾಕ್ಷಾತ್ ವೇದವ್ಯಾಸ ದೇವರು ಶ್ರೀಮದ್ ಬ್ರಹ್ಮಸೂತ್ರಗಳಲ್ಲಿ ಪ್ರಯೋಗ ಮಾಡಿದ್ದಾರೆ. ಹೀಗಾಗಿ ಅಭಿಧಾನ ಮತ್ತು ಪ್ರಯೋಗಗಳಿಂದ ಅವು ಪರ್ಯಾಯ ಅಂತ ನಿರ್ಣಯವಾಗಬೇಕು. ನಾವು ಅಭಿಧಾನ ಪ್ರಯೋಗಗಳನ್ನು ಕಂಡಿದ್ದೇವೆ ಮತ್ತು ಏಕಾರ್ಥ ಅಂತ ಅನ್ನೋದು, ಪರ್ಯಾಯ ಕ್ರಮ ಅನ್ನೋದು ಕ್ರಮ ಅನ್ನುವ ಅರ್ಥದಲ್ಲಿ, ಪೂರ್ವಾಪರಾವಸ್ಥಾನ ಅನ್ನುವ ಅರ್ಥದಲ್ಲಿ ಪರ್ಯಾಯವಾಗಿವೆ ಅನ್ನೋದನ್ನು ತಿಳಿದೆವು. ಸತ್ಯಾತ್ಮರು ಏನು ಹೇಳ್ತಾ ಇದ್ದಾರೆ? ಪರ್ಯಾಯ ಮತ್ತು ಕ್ರಮ ಶಬ್ದಗಳು ಪರ್ಯಾಯ ಅನ್ನುವ ಅರ್ಥದಲ್ಲಿ, ಟರ್ಮ್ಸ್ ಅನ್ನುವಂತಹ ಅರ್ಥದೊಳಗೆ, ಪಾಳಿ ಅನ್ನುವ ಅರ್ಥದೊಳಗೆ, ಅಥವಾ ಆಲ್ಟರ್ನೇಟಿವ್ ಅನ್ನುವ ಅರ್ಥದಲ್ಲಿ, ಸೈಕ್ಲಿಕ್ ಸಕ್ಸೆಷನ್ ಅನ್ನುವಂತಹ ಅರ್ಥದಲ್ಲಿ ಅವು ಪರ್ಯಾಯ ಅಂತ ಹೇಳ್ತಾ ಇದ್ದಾರೆ. ಅದು ಇಲ್ಲ ಅನ್ನೋದು ಟೀಕಾಕೃತ್ಪಾದರ ವಾಕ್ಯದಿಂದಲೇ ಸಿದ್ಧವಾಗ್ತದೆ. ಪರ್ಯಾಯ ಅನ್ನುವ ಶಬ್ದವನ್ನು ಪರ್ಯಾಯ ಶಬ್ದಗಳಲ್ಲಿ ಯಾಕೆ ಬಳಸ್ತೇವೆ? ಪರ್ಯಾಯ ಶಬ್ದಗಳು ಸಮಾನಾರ್ಥಕ ಶಬ್ದಗಳವು, ಅದನ್ನು ಪರ್ಯಾಯ ಶಬ್ದಗಳು ಅಂತ ಹೇಳಿ ಬಳಸ್ತಾರಲ್ಲ, ಆ ಪರ್ಯಾಯ ಅಂತ ಯಾಕೆ ಬಳಸ್ತಾರೆ ಅನ್ನೋದನ್ನು ನಮ್ಮ ಶ್ರೀಮಠಿಕಾಕೃತ್ಪಾದರು ಹೇಳ್ತಾರೆ. ಪರ್ಯಾಯತ್ವಂ ಪರ್ಯಾಯೇಣ ಕ್ರಮೇಣ ಪ್ರಯೋಜ್ಯತ್ವಂ ನ ಪುನರೇಕಸ್ಮಿನ್ನೇವ ವಾಕ್ಯ ಇತ್ಯರ್ಥ. ಪರ್ಯಾಯತ್ವ ಅಂದ್ರೇನು? ಪರ್ಯಾಯ ಕ್ರಮದಲ್ಲಿ ಪ್ರಯೋಗವನ್ನು ಮಾಡ್ತಾ ಪ್ರಯೋಗಕ್ಕೆ ಒಳಗಾಗ್ತವೆ. ಪರ್ಯಾಯ ಕ್ರಮದಲ್ಲಿ ಆಲ್ಟರ್ನೇಟಿವ್ ಆಗಿ ಟರ್ಮ್ಸ್ನಲ್ಲಿ ಅವು ಪ್ರಯೋಗಕ್ಕೆ ಒಳಗಾಗ್ತವೆ.
ಮೂಲದಲ್ಲಿದೆ ತಾರ ಅಂತ, ಅಥ ಎಲ್ಲಿದೆ? ಮೂಲದಲ್ಲಿದೆ ಅಂತ. ಎರಡು ಹೇಗೆ ಮೂಲದಲ್ಲಿ ಇರ್ತದೆ? ಒಂದ ತಾರ ಇರಬೇಕು, ಇಲ್ಲ ಅಥ ಇರಬೇಕು. ಹಾಗಾದರೆ ಎರಡೂ ಮೂಲದಲ್ಲಿದೆ ಅಂತ ಹೇಳುವುದರಿಂದ ತಾರವೇ ಮೂಲವಾಗಿದ್ದ ಒಂದು ಪಾಠ, ಅಥವೇ ಮೂಲವಾಗಿದ್ದ ಒಂದು ಪಾಠ, ಎರಡು ಪಾಠಗಳಿವೆ ಅಂತನ್ನೋದು. ಅಂದರೆ ಟೀಕಾಕೃತ್ಪಾದರು ಕ್ರಮೇಣ ಅಂದಿದ್ದಾರೆ. ಕ್ರಮೇಣ ಅನ್ನುವುದಕ್ಕೆ ಅರ್ಥ ಏನು? ಪರ್ಯಾಯೇಣ ಅಂತ ಅರ್ಥ. ಎರಡಕ್ಕೂ ಮೂಲತ್ವ ಮುಖ್ಯವಾದ ಮೂಲತ್ವವೇ ಇದೆ. ಮುಖ್ಯವಾದ ಮೂಲತ್ವವನ್ನು ಎರಡಕ್ಕೆ ಹೇಗೆ ಹೊಂದಿಸೋದು? ಕ್ರಮೇಣ, ಪರ್ಯಾಯೇಣ ಹೊಂದಿಸಿ. ಒಂದು ಪಾಠದಲ್ಲಿ ಒಂದು ಮೂಲ, ಇನ್ನೊಂದು ಪಾಠದಲ್ಲಿ ಇನ್ನೊಂದು ಮೂಲ ಅಂತ ಹೊಂದಿಸಿ ಅಂತ.
ಸತ್ಯಾತ್ಮರೇನು ಹೇಳ್ತಾ ಇದ್ದಾರೆ? ಒಂದು ಸೂತ್ರದಲ್ಲಿ ಓಂಕಾರ ಮುಖ್ಯವಾಗಿ ಆದಿ, ಮತ್ತೊಂದು ಸೂತ್ರದಲ್ಲಿ ಅಥ ಮುಖ್ಯವಾಗಿ ಆದಿ. ಟರ್ನ್ಸಲ್ಲಿ ಈ ಸೂತ್ರದಲ್ಲಿ ಇದು, ಆ ಸೂತ್ರದಲ್ಲಿ ಅದು ಅಂತ ಆ ಕ್ರಮದೊಳಗೆ, ಪರ್ಯಾಯ ಕ್ರಮದೊಳಗೆ ಅದು ಆದಿ ಅಂತ ಹೇಳ್ತಾ ಇದ್ದಾರೆ.
ಪರ್ಯಾಯ ಶಬ್ದಕ್ಕೆ ಅರ್ಥವನ್ನು ಹೇಳ್ತಾ ಇದ್ದಾರೆ. ಪರ್ಯಾಯ ಅಂದ್ರೇನು? ಟರ್ಮ್ಸ್ ಅಂತ ಅರ್ಥ, ಹೌದಾ? ನಮ್ಮ ಶ್ರೀಮಟ್ಟೀಕಾಕೃತ್ಪಾದರ ವಾಕ್ಯ ಗಮನಿಸಿ. ಪರ್ಯಾಯತ್ವಂ ಪರ್ಯಾಯೇಣ ಕ್ರಮೇಣ ಪ್ರಯೋಜ್ಯತ್ವಂ ನ ಪುನರೇಕಸ್ಮಿನ್ನೇವ ವಾಕ್ಯೆ. ಯಾವ ಎರಡು ಶಬ್ದಗಳು ಸಮಾನಾರ್ಥಕವಾಗಿದೆಯೋ ಆ ಎರಡು ಶಬ್ದಗಳನ್ನು ಒಂದೇ ವಾಕ್ಯದಲ್ಲಿ ಒಂದೇ ಅರ್ಥವನ್ನು ಹೇಳಬೇಕಾದರೆ ಬಳಸಲಿಕ್ಕೆ ಸಾಧ್ಯವಿಲ್ಲ. ಉದಾಹರಣೆಗೆ ಈಗ ಪರ್ವತ, ಅಚಲ, ಅದ್ರಿ ಶಬ್ದಗಳಿವೆ. ಹಿಮಪರ್ವತ, ಹಿಮಾದ್ರಿ, ಹಿಮಾಚಲ ಅಂತ ನಾವು ಪ್ರಯೋಗ ಮಾಡಬಹುದು. ಆದರೆ ಹಿಮಾಚಲಾದ್ರಿ ಪರ್ವತ ಅಂತ ಪ್ರಯೋಗ ಮಾಡಲಿಕ್ಕಾಗಲ್ಲ. ಯಾಕೆ? ಅಚಲ ಶಬ್ದವೇ ಪರ್ವತ ಅನ್ನೋ ಅರ್ಥ ಹೇಳ್ತಾ ಇದೆ, ಅದಕ್ಕೆ ಇನ್ನೊಂದು ಶಬ್ದದ ಅವಶ್ಯಕತೆ ಇಲ್ಲ. ಒಂದು ಶಬ್ದದಿಂದ ಯಾವ ಅರ್ಥ ನಿರ್ಣಯವಾಗ್ತದೆಯೋ, ಯಾವ ಅರ್ಥವನ್ನು ಹೇಳಲಿಕ್ಕೆ ಆ ಶಬ್ದ ಹೊರಟಿದೆಯೋ ಅದೇ ಅರ್ಥವನ್ನು ಹೇಳಲಿಕ್ಕೆ ಅಲ್ಲಿ ಆ ಮತ್ತೊಂದು ಶಬ್ದ ಬಳಕೆಯಾಗುವುದಿಲ್ಲ. ಅವೇ ಪರ್ಯಾಯ ಶಬ್ದಗಳು. ನಾನು ನೀರನ್ನು, ವಾರಿಯನ್ನು, ಜಲವನ್ನು ಕುಡಿದೆ ಯಾರು ಹೇಳೋದಿಲ್ಲ. ನಾನು ನೀರನ್ನು ಕುಡಿದೆ ಅಂತಾರೆ, ನಾನು ಜಲವನ್ನು ಕುಡಿದೆ ಅಂತಾರೆ, ನಾನು ವಾರಿಯನ್ನು ಕುಡಿದೆ ಅಂತಾರೆ. ಜಲಶಬ್ದ ಪ್ರಯೋಗವಾದಾಗ ವಾರಿ ಶಬ್ದ ಪ್ರಯೋಗವಾಗೋಲ್ಲ. ಜಲಜ ಅನ್ನುವ ಶಬ್ದವಿದೆ, ಜಲಜ, ಜಲವಾರಿಜ ಅಂತ ಶಬ್ದ ಪ್ರಯೋಗವಿಲ್ಲ. ಏಕಸ್ಮಿನ್ನೇವ ವಾಕ್ಯೆ, ಒಂದೇ ವಾಕ್ಯದೊಳಗೆ ಒಂದೇ ಅರ್ಥ ಹೇಳಲಿಕ್ಕೆ ಆ ಶಬ್ದಗಳು ಪ್ರಯೋಗಗೊಳ್ಳೋದಿಲ್ಲ. ಹಿಮಾಚಲ, ವಿಂಧ್ಯಾದ್ರಿ, ಸಹ್ಯ ಪರ್ವತ, ಅಲ್ಲಿ ಆ ಪ್ರಯೋಗ ಬೇರೆ, ಅದನ್ನು ಹೇಳ್ತಾ ಇಲ್ಲ ಶ್ರೀಮದ್ ಟೀಕಾಕೃತ್ಪಾದರು. ನೀವು ಹಿಮಪರ್ವತಃ, ವಿಂಧ್ಯಾಚಲ ಇತ್ಯಾದಿಯಾಗಿ ಪ್ರಯೋಗ ಮಾಡಿ, ತಪ್ಪಿಲ್ಲ. ಆದರೆ ಹಿಮಾಚಲಾದ್ರಿ ಪರ್ವತಃ ಅಂತ ಪ್ರಯೋಗ ಮಾಡಲಿಕ್ಕಾಗುವುದಿಲ್ಲ. ಒಂದೇ ವಾಕ್ಯದಲ್ಲಿ, ಅಂದರೆ ಒಂದೇ ಅರ್ಥವನ್ನು ತಿಳಿಸಬೇಕಾದರೆ, ಆ ಅರ್ಥವನ್ನು ತಿಳಿಸಬೇಕಾದರೆ ಯಾವ ಎರಡು ಶಬ್ದಗಳು ಒಟ್ಟಿಗೆ ಪ್ರಯೋಗವಾಗುವುದಿಲ್ಲವೋ ಅವೇ ಪರ್ಯಾಯ ಶಬ್ದಗಳು. ಅಚಲ ಅದ್ರಿ ಶಬ್ದಗಳು ಪರ್ವತ ಅನ್ನುವ ಅರ್ಥವನ್ನು ತಿಳಿಸಬೇಕಾದರೆ ಒಟ್ಟಿಗೆ ಪ್ರಯೋಗವಾಗುವುದಿಲ್ಲ. ಹಿಮಾಚಲ ಅಂತಾದರೂ ಆಗತ್ತೆ, ಹಿಮಾದ್ರಿ ಅಂತಾದರೂ ಆಗತ್ತೆ, ವಿಂಧ್ಯಾಚಲ ಅಂತಾದರೂ ಆಗತ್ತೆ, ವಿಂಧ್ಯಾದ್ರಿ ಅಂತಾದರೂ ಆಗತ್ತೆ. ಹೊರತು ವಿಂಧ್ಯಾದ್ರಿ ಪರ್ವತ, ವಿಂಧ್ಯಾಚಲ ಪರ್ವತ ಅಂತ ಪ್ರಯೋಗವಾಗುವುದಿಲ್ಲ. ಈಗ ಶ್ರೀಮಟ್ಟೀಕಾಕೃತ್ಪಾದರ ವಾಕ್ಯವನ್ನೇ ಗಮನಿಸಿ. ಪರ್ಯಾಯತ್ವಂ ಪರ್ಯಾಯೇಣ ಕ್ರಮೇಣ ಪ್ರಯೋಜ್ಯತ್ವಂ. ಪರ್ಯಾಯ ಅನ್ನುವ ಶಬ್ದವನ್ನು ಕ್ರಮ ಅನ್ನುವ ಶಬ್ದಕ್ಕೆ ವಿಶೇಷಣವನ್ನಾಗಿ ಬಳಸಿದ್ದಾರೆ. ಸಮಾಜಕ್ಕೆ ಪ್ರಶ್ನೆ, ಅಚಲೇನ ಅದ್ರಿಣ, ಪರ್ವತೇನ ಅಚಲೇನ ಯಾರಾದರೂ ಪ್ರಯೋಗ ಮಾಡ್ತಾರೆಯಾ? ಜಲೇನ ವಾರಿಣ, ವಾರಿ ಶಬ್ದಕ್ಕೆ ಜಲಶಬ್ದವನ್ನು ವಿಶೇಷಣವನ್ನಾಗಿ ನೀಡಲಿಕ್ಕೆ ಸಾಧ್ಯವಾ?
ಸೂರ್ಯೇಣ ಭಾಸ್ಕರೇಣ, ಭಾಸ್ಕರ ಶಬ್ದಕ್ಕೆ ಸೂರ್ಯ ಶಬ್ದವನ್ನು ವಿಶೇಷಣವಾಗಿ ಬಳಸಲಿಕ್ಕೆ ಸಾಧ್ಯವ? ಟೀಕಾಕೃತ್ಪಾದರು ಏನು ಹೇಳ್ತಾ ಇದ್ದಾರೆ? ಒಂದು ವಾಕ್ಯದಲ್ಲಿ ಆ ಅರ್ಥವನ್ನು ತಿಳಿಸಬೇಕಾದರೆ ಮತ್ತೆ ಅದೇ ಶಬ್ದ ಬರುವುದಿಲ್ಲ, ಅದರ ಪರ್ಯಾಯ ಶಬ್ದ ಬರುವುದಿಲ್ಲ, ಅದೇ ಪರ್ಯಾಯತ್ವ ಅಂತ ಹೇಳ್ತಾ ಇದ್ದಾರೆ. ಹೇಳಿ ಏನು ಹೇಳ್ತಾ ಇದ್ದಾರೆ? ಪರ್ಯಾಯೇಣ ಕ್ರಮೇಣ ಅಂತ ವಾಕ್ಯವನ್ನು ತಾವೇ ಪ್ರಯೋಗ ಮಾಡಿದ್ದಾರೆ. ಅಂದರೆ ಪರ್ಯಾಯೇಣ ಕ್ರಮೇಣ, ಪರ್ಯಾಯ ಇದು ವಿಶೇಷಣ, ಕ್ರಮ ಇದು ವಿಶೇಷ್ಯ, ಕ್ರಮ ವಿಶೇಷ ಪರ್ಯಾಯ. ಪರ್ಯಾಯೇಣ ಕ್ರಮೇಣ, ಪರ್ಯಾಯ ಕ್ರಮದಲ್ಲಿ, ಟರ್ನ್ಸ್ ಅನ್ನುವ ಅರ್ಥದಲ್ಲಿ, ಆಲ್ಟರ್ನೇಟಿವ್ ಅನ್ನುವಂತಹ ಅರ್ಥದಲ್ಲಿ ನಮ್ಮ ಶ್ರೀಮದ್ ಟೀಕಾಕೃತ್ಪಾದರು ಪರ್ಯಾಯ ಶಬ್ದವನ್ನು ಬಳಸಿದ್ದಾರೆ. ಕ್ರಮ ಶಬ್ದ, ಪರ್ಯಾಯ ಶಬ್ದಗಳು ಟರ್ನ್ಸ್ ಅನ್ನುವ ಅರ್ಥವನ್ನೇ ಹೇಳ್ತಾ ಇದೆ ಅಂತ ಸತ್ಯಾತ್ಮರು ಹೇಳುವ ಹಾಗಾಗಿ ಬಿಟ್ಟರೆ ಶ್ರೀಮದ್ ಟೀಕಾಕೃತ್ಪಾದರ ವಾಕ್ಯಕ್ಕೆ ಏನರ್ಥವಾಗಿಬಿಡುತ್ತೆ? ಭಾಸ್ಕರೇಣ ಸೂರ್ಯೇಣ ಜಲೇನ ವಾರಿಣ ಅಚಲೇನ ಅದ್ರಿಣ ಅಂದ ಹಾಗಾಯಿತು. ಕ್ರಮ ಶಬ್ದ ಪರ್ಯಾಯ ಶಬ್ದಗಳನ್ನು ಒಂದೇ ವಾಕ್ಯದಲ್ಲಿ ಪ್ರಯೋಗ ಮಾಡಿ, ಒಂದೇ ವಾಕ್ಯದಲ್ಲಿ ಪ್ರಯೋಗಗೊಳ್ಳದ ಶಬ್ದಗಳೇ ಪರ್ಯಾಯ ಶಬ್ದಗಳು ಅಂತ ಪರ್ಯಾಯ ಶಬ್ದದ ಅರ್ಥವನ್ನು ತಿಳಿಸಬೇಕಾದರೆ ಹೇಳಿದ್ದಾರೆ ಶ್ರೀಮದ್ ಟೀಕಾಕೃತ್ಪಾದರು. ಸರಳವಾದ ವಾಕ್ಯ, ಯಾವ ಯಾವ ಗಹನ ವಿವರಣೆಯ ಅವಶ್ಯಕತೆಯೇ ಈ ವಾಕ್ಯಕ್ಕಿಲ್ಲ. ಪರ್ಯಾಯೇಣ ಕ್ರಮೇಣ ಪ್ರಯೋಜ್ಯತ್ವಂ ನ ಪುನರೇಕಸ್ಮಿನ್ನೇವ ವಾಕ್ಯೇ ಇತ್ಯರ್ಥ. ಪರ್ಯಾಯತ್ವ ಅಂದ್ರೇನು ಅನ್ನೋದನ್ನು ನಿರ್ಣಯ ಮಾಡಿಕೊಟ್ಟಿದ್ದಾರೆ. ಪರ್ಯಾಯತ್ವಂ, ಪರ್ಯಾಯ ಶಬ್ದಗಳು ಎಂದರೆ ಪರ್ಯಾಯೇಣ ಕ್ರಮೇಣ ಪ್ರಯೋಜ್ಯತ್ವಂ, ಒಂದರ ಬದಲಾಗಿ ಒಂದು ಎಂಬ ಪರ್ಯಾಯ ಕ್ರಮದಲ್ಲಿ ಬಳಸಲ್ಪಡುವ ಶಬ್ದಗಳು. ನ ಪುನರೇಕಸ್ಮಿನ್ನೇವ ವಾಕ್ಯೇ ಇತ್ಯರ್ಥ. ಒಂದೇ ವಾಕ್ಯದಲ್ಲಿ ಒಂದೇ ಅರ್ಥವನ್ನು ಹೇಳಲು ಒಟ್ಟಿಗೆ ಬಳಸಲ್ಪಡುವ ಶಬ್ದಗಳಲ್ಲ ಅಂತ ಶ್ರೀಮದ್ ಟೀಕಾಕೃತ್ಪಾದರು ಪರಿಸ್ಪಷ್ಟವಾಗಿ ಪರ್ಯಾಯ ತತ್ವವನ್ನು ನಿರ್ಣಯ ಮಾಡಿ ಪರ್ಯಾಯೇಣ ಕ್ರಮೇಣ ಅನ್ನುವ ಶಬ್ದಗಳನ್ನು ಒಂದೇ ವಾಕ್ಯದಲ್ಲಿ ಬಳಸ್ತಾ ಇದ್ದಾರೆ. ಪರ್ಯಾಯ ಒಂದರ ಬದಲಾಗಿ ಒಂದು ಅನ್ನುವ ಅರ್ಥದಲ್ಲೇ ಬಳಸ್ತಾ ಇದ್ದಾರೆ. ಇಷ್ಟು ಪರಿಸ್ಪಷ್ಟವಾಗಿ ಶ್ರೀಮದ್ ಟೀಕಾಕೃತ್ಪಾದರು ಬಳಸಿದ್ದರೂ, ತತ್ವವನ್ನು ತಿಳಿಸಿದ್ದರೂ ಇದು ಸತ್ಯಾತ್ಮರಿಗೆ ಅರ್ಥವಾಗಿಲ್ಲ. ಇದು ಸತ್ಯಾತ್ಮರಲ್ಲಿರುವ ವಾಸ್ತವ ವಿದ್ಯಾದಾರಿದ್ರ್ಯ.
ಕ್ರಮ ಶಬ್ದಕ್ಕೆ ಪರ್ಯಾಯ ಅನ್ನೋದು ಅಮುಖ್ಯ ಅರ್ಥವ? ಯಾರು ಹೇಳ್ತಾರೆ ಕ್ರಮ ಶಬ್ದಕ್ಕೆ ಕ್ರಮ ಪರ್ಯಾಯ ಈ ಶಬ್ದಗಳೇ ಪರ್ಯಾಯ ಶಬ್ದಗಳು, ಇದು ಅಮುಖ್ಯ ಅರ್ಥ ಅಲ್ವೇ ಅಲ್ಲ, ಅದು ಅಮುಖ್ಯ ಅರ್ಥವೇ ಅಲ್ಲ.
ಶ್ರೀಮನ್ಯಾಯ ಸುಧಾ ಮಂಗಳಗಳನ್ನು ಇಷ್ಟು ಮಾಡಿದ್ದಾರೆ, ಅಷ್ಟು ಮಾಡಿದ್ದಾರೆ, ಅವ್ರ ಜೊತೆ ಮಾತನಾಡಲಿಕ್ಕೆ ಅರ್ಹನ ಅನರ್ಹನ ಅಂತೆಲ್ಲ ಮಾತನಾಡಿದ್ದಾರಲ್ಲ ಮದಭಾವಿಯವರು. ಮತ್ತು ಇವರೂ ಸಹಿತ ನಾವು ಸುಧಾಮಂಗಳ ಮಾಡಿದ್ದೇವೆ, ನಾವು ಸುಧಾಮಂಗಳ ಮಾಡಿದ್ದೇವೆ ಅಂತ ಹೇಳಿ ಹೊಗಳು ಭಟ್ಟರ ಜಗತ್ತಿಗೆ ಗುರುಗಳಾಗಿ ಸತ್ಯಾತ್ಮರು ಹೊಗಳಿಸಿಕೊಳ್ತಾರಲ್ಲ. ಇದ ಶ್ರೀಮನ್ಯಾಯ ಸುಧಾಮಂಗಳ.
ಪರ್ಯಾಯ ಶಬ್ದ, ಕ್ರಮಶಬ್ದಗಳು, ಟರ್ಮ್ಸ್, ಆಲ್ಟರ್ನೇಟಿವ್, ಸೈಕ್ಲಿಕ್ ಸಕ್ಸೆಷನ್ ಅನ್ನುವಂತಹ ಅರ್ಥದಲ್ಲಿ ಪರ್ಯಾಯವಲ್ಲ ಅನ್ನುವುದಕ್ಕೆ ಶ್ರೀಮಟ್ಟೀಕಾಕೃತ್ಪಾದರ ವಚನವೇ ಇದೆ, ಶ್ರೀಮನ್ಯಾಯಸುಧಾ ಗ್ರಂಥದಲ್ಲಿಯೇ ಇದೆ. ಒಂದು ಕಡೆಯಲ್ಲಿ ಶಬ್ದವೇ ಇಲ್ಲದೇ ಇದ್ದರೂ ಶಬ್ದ ಸಾಧುತ್ವ ಸಮರ್ಥನೆ ಅಂತಾರೆ ಸತ್ಯಾತ್ಮರು. ಮಿಥ್ಯಾಯಾಹ ಸಾಧಕತ್ವಂ ನ ಸಿದ್ಧಂ ಪ್ರತಿವಾದಿನಃ. ಶ್ರೀಮಟ್ಟೀಕಾಕೃತ್ಪಾದರು ಹೇಳಿದ ಮಿಥ್ಯಾಯಾಹ ಅನ್ನುವಂತಹ ಭಿನ್ನಪದ ಪಕ್ಷದೊಳಗೆ ಮಿಥ್ಯಾಯಾಹ ಅನ್ನುವ ಏಕಪದ ಇಲ್ಲವೇ ಇಲ್ಲ, ಅದರ ಸಾಧುತ್ವ ಸಮರ್ಥನೆ ಅಂತಾರೆ. ಶಬ್ದವೇ ಇಲ್ಲದೇ ಇದ್ದರೂ ಶಬ್ದ ಸಾಧುತ್ವ ಸಮರ್ಥನೆ ಅಂತಾರೆ. ಇಲ್ಲಿ ಮೂಲಭೂತವಾದ ವಿಷಯ, ನಾನು ಹಸ್ತವನ್ನು ಕಟ್ಟಿದೆ ಅಂತ ಕರವನ್ನು ಕಟ್ಟಿದೆ ಅನ್ನುವ ಅರ್ಥದೊಳಗೆ, ಟ್ಯಾಕ್ಸ್ ಕಟ್ಟಿದೆ ಅನ್ನುವ ಅರ್ಥದೊಳಗೆ ಯಾರೂ ಪ್ರಯೋಗ ಮಾಡುವುದಿಲ್ಲ. ಹಸ್ತಶಬ್ದ, ಕರಶಬ್ದಗಳು ಎರಡೂ ಸಹಿತ ಪರ್ಯಾಯ ಶಬ್ದಗಳೇ. ಆದರೆ ಕರ ಶಬ್ದದ ಮತ್ತೊಂದು ಅರ್ಥವಾದಂತಹ ಟ್ಯಾಕ್ಸ್ ಅನ್ನುವ ಅರ್ಥ ಹಸ್ತಶಬ್ದಕ್ಕೆ ಇಲ್ಲ. ರಾಷ್ಟ್ರ, ಚಕ್ರ ಎರಡೂ ಶಬ್ದಗಳು ಪರ್ಯಾಯ ಶಬ್ದಗಳೇ. ಚಕ್ರ ಶಬ್ದದ ಮತ್ತೊಂದು ಅರ್ಥವಾದ ವೀಲ್ ಅನ್ನುವ ಅರ್ಥ ರಾಷ್ಟ್ರ ಶಬ್ದಕ್ಕೆ ಇಲ್ಲ. ದ್ವಿಜ, ದಂತ ಎರಡಕ್ಕೂ ಹಲ್ಲು ಅಂತ ಅರ್ಥವಿದೆ. ಆದರೆ ದ್ವಿಜ ಶಬ್ದದ ಮತ್ತೊಂದು ಅರ್ಥವಾದ ಉಪನೀತನಾದವನು ಅನ್ನುವ ಅರ್ಥ ದಂತ ಅನ್ನುವ ಶಬ್ದಕ್ಕೆ ಇಲ್ಲ. ಸರಳವಾದ ಪ್ರಾಥಮಿಕ ಜ್ಞಾನ, ಅಮರಕೋಶವನ್ನು ನಮ್ಮ ಮಕ್ಕಳಿಗೆ ನಾವು ಪಾಠ ಹೇಳಬೇಕಾದರೆ ಕಲಿಸುವಂತಹ ವಿಷಯವಿದು. ಸೂಟು ಬೂಟು ಇಲ್ಲ, ರೇಷಮೆ ವಸ್ತ್ರ ಇಲ್ಲ, ಬಂಗಲೆ ಇಲ್ಲ, ಅವನನ್ನೆಲ್ಲ ಸಮಾಜ ದರಿದ್ರ ಅಂತ ಕರೆಯೋದು. ಯಾರ ಬಳಿಯಲ್ಲಿ ಹಾಕಿಕೊಳ್ಳಿಕ್ಕೆ ಕೌಪಿನವೂ ಇಲ್ಲ, ತಿನ್ನಲಿಕ್ಕೆ ಗಂಜಿ ಸಹಿತ ಇಲ್ಲ, ರಾತ್ರಿ ಆದರೆ ಬೀದಿಯಲ್ಲಿ ಮಲಗಬೇಕಾಗಿದೆ, ಅವನನ್ನು ದರಿದ್ರ ಅಂತ ಕರೀತಾರೆ ಸಮಾಜ. ಹಾಗೇ ಶಾಸ್ತ್ರ ಪ್ರಪಂಚದೊಳಗೆ ಮಹಾಭಾಷ್ಯ ಓದಿಲ್ಲ, ನ್ಯಾಯಶಾಸ್ತ್ರದ ಉದ್ದಾಮ ಗ್ರಂಥಗಳನ್ನು ಓದಿಲ್ಲ, ಅವರನ್ನೆಲ್ಲ ದರಿದ್ರರು ಅಂತ ಕರೆಯೋದು. ಯಾರ ಬಳಿಯಲ್ಲಿ ಶಬ್ದದ ವಿದ್ಯೆಯೂ ಇಲ್ಲವೋ ಅವರು ವಿದ್ಯಾದರಿದ್ರರು, ಅವರಲ್ಲಿ ವಿದ್ಯಾದಾರಿದ್ರ್ಯವಿದೆ. ನಮ್ಮ ಶ್ರೀಮದ್ಭಾವಿ ಸಮೀರರಲ್ಲಿ ವಾಸ್ತವ ವಿದ್ಯಾದಾರಿದ್ರ್ಯವಿದೆ ಅಂತ ಮಾಹುಲಿ ಆಚಾರ್ಯರು ಹೇಳಿದ್ದಾರಲ್ಲ, ಆ ವಾಸ್ತವ ವಿದ್ಯಾದಾರಿದ್ರ್ಯ ಅನ್ನುವುದನ್ನು ತೆಗೆದು ಕಿತ್ತು ಹಾಕಿ ಅವರ ಕೈಯಲ್ಲಿ ಕೊಟ್ಟು ಸತ್ಯಾತ್ಮರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಉತ್ತರಾದಿಯರಲ್ಲಿ ಮಹೋನ್ನತ ಪಂಡಿತರು ಅಂತ ಅವರೇ ಪರಿಗಣನೆ ಮಾಡಿಕೊಂಡಿರುವ ಮಾಹುಲಿ ಆಚಾರ್ಯರಿಂದ ಆರಂಭ ಮಾಡಿಕೊಂಡು ಅತ್ಯಂತ ಮಂದಬುದ್ಧಿಯವರು ಅಂತ ಸಮಾಜದ ಮುಂದೆ ಸಾಬೀತಾಗಿ ಹೋಗಿರುವ ಮದಭಾವಿ ಪ್ರಶ್ನೆ ಅಂತ ಹೇಳಿ ಇತಿಹಾಸದಲ್ಲಿ ದಾಖಲಾಗಿ ಹೋಗಿರುವ ಮದಭಾವಿಯವರೆಗೆ ಮಧ್ಯದಲ್ಲಿರ್ತಕ್ಕಂತಹ ಎಲ್ಲರೂ ಉತ್ತರಾದಿಯರು, ಸಮಗ್ರ ಉತ್ತರಾದಿಯರು ಸತ್ಯಾತ್ಮರಲ್ಲಿ ಈಗ ಪ್ರತಿಷ್ಠಾಪನೆಯಾಗಿರುವ ವಾಸ್ತವ ವಿದ್ಯಾ ದಾರಿದ್ರ್ಯ ಇದನ್ನು ತೆಗೆದು ಹಾಕಲಿಕ್ಕೆ ಪ್ರಯತ್ನ ಪಡಿ, ಪ್ರಯತ್ನವಾದರೂ ಪಡಿ.
ಪ್ರತಿಷ್ಠಾಪನೆ ಮಾಡಿದ ಮೇಲೆ ಅದನ್ನು ಗಟ್ಟಿಯಾಗಿ ಕೂಡಿಸಬೇಕು. ಒಂದು ವಿಗ್ರಹವನ್ನು ನಾವಲ್ಲಿ ಇಟ್ಟಾಗ ಅದಕ್ಕೆ ವಜ್ರಲೇಪವನ್ನು ಮಾಡಬೇಕು. ಗಾರೆ ಅಂತೇವಲ್ಲ, ಹಿಂದಿನ ಕಾಲದ ಗಟ್ಟಿಯಾದ ಗಾರೆ ಅದು, ಅದನ್ನು ಹಾಕಬೇಕು. ಅದನ್ನು ನಾವು ನೀವು ಹಾಕಬೇಕಾಗಿಲ್ಲ, ಸತ್ಯಾತ್ಮರೇ ಹಾಕಿದ್ದಾರೆ, ಗಟ್ಟಿ ಮಾಡಿಕೊಂಡಿದ್ದಾರೆ. ಸ್ವಶಿರಶ್ಛೇದದ ವಿಷಯವಿದು. ನೋಡಿ, ಶ್ರೀಮದ್ ಟೀಕಾಕೃತ್ಪಾದರ ಕ್ರಮೇಣ ಆದಿತ್ವಂ ಅನ್ನುವ ಏನು ಪ್ರಯೋಗವಿದೆ, ಅಲ್ಲಿ ಕ್ರಮೇಣ ಅನ್ನುವುದಕ್ಕೆ ಪರ್ಯಾಯೇಣ ಅಂತ ನಾವು ಪ್ರಾಕರಣಿಕವಾಗಿ ಅರ್ಥವನ್ನು ಹೇಳ್ತೇವೆ ಅಂತ ಸತ್ಯಾತ್ಮರು ಹೇಳಿದರೆ ಸಮಸ್ಯೆಯೇ ಇರ್ತಾ ಇರಲಿಲ್ಲ. ಸತ್ಯನಾಥರ ಹಾಗೆಯೇ ಮಾಡಿರೋದು. ಪ್ರಾಕರಣಿಕ ಅರ್ಥ ಸರಿಯೋ ತಪ್ಪೋ ಅದು ಮುಂದಿನ ಚರ್ಚೆ. ನಾವು ಯಾವುದೇ ಅರ್ಥ ಹೇಳಿದರೂ ಅದು ಸರಿಯೋ ತಪ್ಪೋ ಅನ್ನೋದು ಚರ್ಚೆ ಆಗಬೇಕು, ಅದು ಮುಂದಿನದು. ಆದರೆ ಕ್ರಮ ಶಬ್ದಕ್ಕೆ ಪರ್ಯಾಯ ಅಂತನ್ನೋದು ಮುಖ್ಯಾರ್ಥ. ಕ್ರಮ ಪರ್ಯಾಯ ಶಬ್ದಗಳು ಟರ್ನ್ಸ್ ಅನ್ನುವಂತಹ ಅರ್ಥದೊಳಗಡೆಗೆ ಪರ್ಯಾಯವಾಗಿವೆ ಅಂತನ್ನೋದು ಸತ್ಯಾತ್ಮರ ವಾದ. ಅದರಿಂದ ಏನು ಸಾಧನೆ ಮಾಡಿದ ಹಾಗಾಯಿತು? ಕ್ರಮ ಶಬ್ದ ಮತ್ತು ಪರ್ಯಾಯ ಶಬ್ದಗಳು ಎರಡೂ ಸಮಾನಾರ್ಥಕ, ಸಿನನಿಮ್ ಅಂತ ಹೇಳಿಬಿಟ್ಟಾಗ ಪರ್ಯಾಯ ಮತ್ತು ಕ್ರಮ ಎರಡಕ್ಕೂ ಒಂದೇ ಅರ್ಥ ಆಯ್ತಲ್ಲ. ಆಗ ಏನರ್ಥ ಅದು? ಕ್ರಮ ಅಂತ ಅರ್ಥ. ಅದರಿಂದ ಸತ್ಯಾತ್ಮರ ವಾದ ಹೇಗೆ ಸಿದ್ಧವಾಗತ್ತೆ? ಪ್ರಾಕರಣಿಕ ಅಂತ ಅರ್ಥ ಹೇಳಿದರೆ ವಾದ ಉಪಪನ್ನವಾಗುವುದು. ಶಿಲಾಶಬ್ದ ವಜ್ರ ಶಬ್ದಗಳಿವೆ. ಶಿಲಾಶಬ್ದಕ್ಕೆ ಪ್ರಾಕರಣಿಕವಾಗಿ ವಜ್ರ ಅಂತ ನೀವು ಅರ್ಥವನ್ನು ಹೇಳಬಹುದು. ಶಿಲಾಶಬ್ದ ಎಲ್ಲೆಲ್ಲಿ ಪ್ರಯೋಗವಾಗಿದೆಯೋ ಅದೆಲ್ಲ ಕಡೆಗೂ ವಜ್ರ ಅಂತ ಅರ್ಥ ಹೇಳಲಿಕ್ಕಾಗುವುದಿಲ್ಲ. ಶಿಲಾಶಬ್ದಕ್ಕೆ ಪ್ರಾಕರಣಿಕವಾಗಿ ವಜ್ರ ಎಂಬ ಅರ್ಥವನ್ನು ಹೇಳುವ ಹಾಗೆ ಕ್ರಮಶಬ್ದಕ್ಕೆ ನಾವಿಲ್ಲಿ ಪ್ರಾಕರಣಿಕವಾಗಿ ಪರ್ಯಾಯ ಅನ್ನುವ ಅರ್ಥವನ್ನು ಹೇಳ್ತೇವೆ ಅಂತ ಸತ್ಯಾತ್ಮರು ಹೇಳಿದ್ರೆ ಆಗ್ತಿತ್ತು. ಆದರೆ ಕ್ರಮ ಪರ್ಯಾಯ ಶಬ್ದಗಳು ಪರ್ಯಾಯ ಅನ್ನುವಂತಹ ಅರ್ಥದೊಳಗೆ ಸಮಾನಾರ್ಥಕವಾಗಿವೆ ಅಂತ ಸತ್ಯಾತ್ಮರು ಹೇಳಿದ್ದಾರೆ. ವಿದ್ಯಾ ದಾರಿದ್ರ್ಯದ ವಾಸ್ತವಿಕತೆಯ ಪ್ರದರ್ಶನವನ್ನು ಮಾಡಿದ್ದಾರೆ. ಇದು ನಾನು ಹೇಳಿದ್ದಕ್ಕೆ ಮಾಡಿದರ ಸತ್ಯಾತ್ಮರು? ಇಲ್ಲ ತಾನೆ. ಭಾವಿ ಸಮೀರರ ರುಜುತ್ವವನ್ನು ಏನು ಸತ್ಯಾತ್ಮರು, ಅವರ ಮಠದವರು, ಅವರ ಮಠದ ಈ ಎಲ್ಲ ಪಂಡಿತರು ಅಲ್ಲಗಳಿತಾರಲ್ಲ, ಆ ಅಲ್ಲಗಳೆಯುವುದಕ್ಕೆ ರುಜುತ್ವದ ಚರ್ಚೆಯ ಸಂದರ್ಭದಲ್ಲಿಯೇ ಸರಸ್ವತೀ ದೇವಿಯರು ಈ ಸ್ಖಾಲಿತ್ಯವನ್ನು ಸತ್ಯಾತ್ಮರಿಗೆ ನೀಡಿದ್ದಾರೆ. ನಾನು ಹೇಳಿದ್ದಕ್ಕೆ ಮಾಡಿದ್ದಾರೋ? ಇಲ್ಲ. ನಾನು ಹೋಗಿ ಹೇಳಿದ್ನ ಅವರಿಗೆ ಪರ್ಯಾಯ ಶಬ್ದ ಕ್ರಮಶಬ್ದ ಒಂದಾಗಿ ಹೇಳಿ ಅಂತ? ಪ್ರಸಕ್ತಿಯೇ ಇಲ್ಲ. ರುಜುತ್ವದ ಚರ್ಚೆ ನಡೀತಾ ಇದೆ. ಭಾವಿ ಸಮೀರರ ರುಜುತ್ವವನ್ನು ಅಲ್ಲಗಳೆಯುವವರಲ್ಲಿ ಈ ವಾಸ್ತವ ವಿದ್ಯಾದಾರಿದ್ರ್ಯವಿದೆ. ಈ ಜನರಿಗೆ ಶ್ರೀಮನ್ಮಧ್ವಶಾಸ್ತ್ರದ ಅರ್ಥವಾಗಿಲ್ಲ. ಶ್ರೀಮನ್ ನ್ಯಾಯಸುಧಾ ವಾಕ್ಯವನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ಪರ್ಯಾಯತ್ವಂ ಪರ್ಯಾಯೇಣ ಕ್ರಮೇಣ ಪ್ರಯೋಜ್ಯತ್ವಂ ನ ಪುನರೇಕಸ್ಮಿನ್ನೇವ ವಾಕ್ಯ ಇತ್ಯರ್ಥ. ಶ್ರೀಮದ್ ಟೀಕಾಕೃತ್ಪಾದರ ವಾಕ್ಯ, ನೇರವಾದ ವಾಕ್ಯ.
ಒಂದು ವಾಕ್ಯದಲ್ಲಿ ಒಂದು ಶಬ್ದ ಆ ಅರ್ಥವನ್ನು ತಿಳಿಸಬೇಕಾದರೆ ಅದೇ ಸಂದರ್ಭದಲ್ಲಿ ಮತ್ತೊಂದು ಶಬ್ದ ಪ್ರಯೋಗವಾಗುವುದಿಲ್ಲ, ಅದೇ ಪರ್ಯಾಯತ್ವ. ಅದೇ ವಾಕ್ಯದಲ್ಲಿ ಶ್ರೀಮಠಿಕಾಕೃತ್ಪಾದರು ಪರ್ಯಾಯೇಣ ಕ್ರಮೇಣ ಅಂತ ಎರಡು ಶಬ್ದಗಳ ಪ್ರಯೋಗ ಮಾಡಿದ್ದಾರೆ. ಒಂದೇ ವಾಕ್ಯದಲ್ಲಿ ಪ್ರಯೋಗಗೊಳ್ಳುವುದಿಲ್ಲ, ಅವೇ ಪರ್ಯಾಯ ಶಬ್ದಗಳು ಅಂತ ಹೇಳಿ ಅದೇ ವಾಕ್ಯದಲ್ಲಿ ಪರ್ಯಾಯೇಣ ಕ್ರಮೇಣ ಅಂತ ಹೇಳಿದ್ದಾರೆ. ಇಷ್ಟು ಸ್ಪಷ್ಟವಾದ ವಿಷಯವು ಇವರಿಗೆ ಅರ್ಥವಾಗುವುದಿಲ್ಲ. ರುಜುತ್ವೋಪಾಸನೆ ಮಾಡುವ ಜನ ಭಕ್ತಿ ಶ್ರದ್ಧೆಗಳಿಂದ ಗಮನಿಸಬೇಕಾದಂತಹ ವಿಷಯ. ಎದುರಿಗೆ ಇದ್ದರೂ ಅರ್ಥವಾಗುವುದಿಲ್ಲ. ರಹಸ್ಯ ಅಂತೀರಿ, ದಿಗ್ದಿಗಂತ ವ್ಯಾಪಿ ಅಂತೀರಿ ಅಂತ ಮಧುಭಾವಿಯವರು ಪ್ರಶ್ನೆ ಮಾಡಿದ್ರಲ್ಲ, ಮತ್ತೊಂದು ಉದಾಹರಣೆ. ಎದುರಿಗೆ ಇದೆ ವಾಕ್ಯ, ಕಣ್ಣೆದುರಿಗಿದೆ. ಪರ್ಯಾಯೇಣ ಕ್ರಮೇಣ, ಟರ್ಮ್ಸ್ ಅನ್ನುವ ಅರ್ಥದಲ್ಲಿ ಪರ್ಯಾಯ ಕ್ರಮಶಬ್ದಗಳು ಪರ್ಯಾಯವಾಗಲಿಕ್ಕೆ ಸಾಧ್ಯವಿಲ್ಲ ಅನ್ನುವುದಕ್ಕೆ ಶ್ರೀಮದ್ ಟೀಕಾಕೃತ್ಪಾದರ ಈ ಪ್ರಯೋಗವೇ ಸಾಕ್ಷಿ, ಈ ಪ್ರಯೋಗವೇ ಸಾಕ್ಷಿ. ಅಲ್ಲಿ ಪರ್ಯಾಯ ಶಬ್ದಕ್ಕೆ ಟರ್ನ್ಸ್ ಅಂತಲೇ ಅರ್ಥ. ಪರ್ಯಾಯೇಣ ಕ್ರಮೇಣ, ಟರ್ನ್ಸ್ ಕ್ರಮದಲ್ಲಿ, ಆಲ್ಟರ್ನೇಟಿವ್ ಎಂಬ ಕ್ರಮದಲ್ಲಿ. ಅಲ್ಲಿ ಕ್ರಮ ಶಬ್ದಕ್ಕೆ ಕೇವಲ ಕ್ರಮ ಅಂತ ಅಷ್ಟೇ ಅರ್ಥ, ಆರ್ಡರ್ ಅಂತ ಅಷ್ಟೇ ಅರ್ಥ. ಅದಕ್ಕೆ ವಿಶೇಷಣವನ್ನಾಗಿ ಕೊಡ್ತಾ ಇದ್ದಾರೆ ಪರ್ಯಾಯ ಶಬ್ದವನ್ನು ಪರ್ಯಾಯೇಣ ಕ್ರಮೇಣ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಸ್ಪಷ್ಟವಾಗಿರುವ ವಿಷಯವೂ ಸತ್ಯಾತ್ಮರಿಗೆ ಹತ್ತಾರು ಸುಧಾಮಂಗಳಗಳನ್ನು ಮಾಡಿದ್ದಾರೆ. ಜ್ಞಾನದ ಮೇರು ಹಾಗೆ ಹೀಗೆ ಅಂತ ಹೊಗಳು ಭಟ್ಟರಿಂದ ಹೊಗಳಿಸಿಕೊಳ್ಳುವಂತಹ ಭ್ರಾಂತ ಹೊಗಳು ಭಟ್ಟರ ಜಗತ್ತಿಗೆ ಗುರುಗಳಾಗಿ ಜಗದ್ಗುರುಗಳು, ಭ್ರಾಂತ ಜಗತ್ತಿನ ಗುರುಗಳು ಅಂತ ಕರೆಸಿಕೊಳ್ಳುವ ಸತ್ಯಾತ್ಮರ ವಿದ್ಯೆಯ ವೈಭವವಿದು. ನಮಗಿದನ್ನು ತೋರಿಸುವ ಹೇಳುವ ಅವಶ್ಯಕತೆ ಇರಲಿಲ್ಲ ಸತ್ಯಾತ್ಮರೇ. ನೇರವಾಗಿ ಹೇಳ್ತೇನೆ, ನೇರವಾಗಿ ಹೇಳ್ತೇನೆ. ನಿಮ್ಮ ಉಪನ್ಯಾಸಗಳು, ನಿಮ್ಮ ಉಳಿದೆಲ್ಲ ಗ್ರಂಥಗಳನ್ನು ತೆಗೆದು ಕೂತರೆ, ಮಾತನಾಡಿದ್ದನ್ನು ತೆಗೆದು ಕೂತರೆ ಒಂದಲ್ಲ 100 ವಿಷಯಗಳು ಹೀಗಿವೆ. ನಮಗವೆಲ್ಲ ತೋರಿಸುವ ಉದ್ದೇಶವಿಲ್ಲ. ನೀವೇ ಹೇಳಿದ್ದೀರಲ್ಲ, ನಮ್ಮನ್ನು ಸ್ಪರ್ಶ ಮಾಡದೇ ಇದ್ದರೆ ನಾವು ಸ್ಪರ್ಶ ಮಾಡ್ತಿರಲಿಲ್ಲ. ನಿಮ್ಮದೇ ನ್ಯಾಯ ಮತ್ತೆ ಸತ್ಯಾತ್ಮರೇ, ನಿಮ್ಮದೇ ನ್ಯಾಯ.
ಯಾರೂ ನಮ್ಮನ್ನು ಮಾತಾಡಿಸಿದ್ದಿಲ್ಲ ಅಂದ್ರೆ ನಾವು ಯಾರಿಗೂ ಏನು ಅಂತಿದ್ದೇ ಇಲ್ಲ. ಸತ್ಯನಾಥ ತೀರ್ಥ ಶ್ರೀಪಾದಂಗಳವರ ಬಗ್ಗೆ ಈ ಥರದ ಹಗರಾದ ಮಾತುಗಳನ್ನು ಆಡಬೇಕಾಗಿದ್ದರೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನುವುದನ್ನು ಮಾತ್ರ ಅತ್ಯಂತ ಘಂಟಾಘೋಷವಾಗಿ ಹೇಳ್ತೇವೆ.
ವ್ಯಾಸರಾಜರದೊಂದು ಕೆಟ್ಟ ಚಟ. ಏನು ಕೆಟ್ಟ ಚಟ ಅಂದರೆ, ಮೂಲೆ ಮೂಲೆಯಲ್ಲಿರುವಂತಹ ಪರಶಾಸ್ತ್ರಗಳ ವಿಷಯಗಳನ್ನೆಲ್ಲ ಎತ್ತಿ ತಂದು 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 ಗ್ರಂಥಗಳಲ್ಲಿ ಅವುಗಳ ಉಲ್ಲೇಖವನ್ನು ಮಾಡಿ ಖಂಡನ ಮಾಡುವುದು ವ್ಯಾಸರಾಜರ ಅತ್ಯಂತ ಅದ್ಭುತವಾದ ಸಾಮರ್ಥ್ಯ. ಕೆಟ್ಟ ಚಟ ಅಂತ ನಾನು ನಿಂದಾಸ್ತುತಿಯ ರೂಪದಲ್ಲಿ ಹೇಳಿದ್ದು.
ಆ ಬ್ರಹ್ಮವಾಯುಗಳಿಗೆ ಒಂದು ಅಪೇಕ್ಷೆ. ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಒಂದು ಮಾತಿದೆ, ಆಮಿಷ್ ಖೋರ್ತನ ಅಂತ. ಆಮಿಷ್ ಖೋರ್ತನ ಅಂದರೆ ಏನು ಅಂದರೆ, ಎಲ್ಲವೂ ನನಗೆ ಸಿಗಲಿ, ಎಲ್ಲವೂ ನನಗೆ ಸಿಗಲಿ, ಎಲ್ಲವೂ ನನಗೆ ಸಿಗಲಿ.
ಈ ದಕ್ಷಿಣೆ ನನಗೆ ಬರಲಿ, ಆ ದಕ್ಷಿಣೆಯೂ ನನಗಾಗಲಿ, ಈ ದಾನವೂ ನನಗೆ ಬರಲಿ ಅನ್ನುವಂತಹ ಒಂದು ಲೋಲುಪತ್ವ ಅಂತನ್ನೋದೇನಿದೆ ಅದು ಧರ್ಮದ ವಿಷಯದಲ್ಲಿ, ನಿಷ್ಕಾಮ ಧರ್ಮದ ವಿಷಯದಲ್ಲಿ ಬ್ರಹ್ಮವಾಯುದೇವರಲ್ಲಿ ಪರಿಪೂರ್ಣವಾಗಿದೆ.
ಎಲ್ಲಿ ಸರ್ವೋತ್ತಮನಾದ ಭಗವಂತ, ಎಲ್ಲಿ ಆ ಉಗ್ರಸೇನ? ಸಣ್ಣ ಹುಳ, ಏನ್ ಬೆಲೆ ಇದೆ ಅವನಿಗೆ ದೇವರ ದೃಷ್ಟಿಯಲ್ಲಿ?
ಆಮೇಲೆ ಯಾರನ್ನ ನಿಗ್ರಹ ಮಾಡಬೇಕು ಅಂತ ವಿದ್ಯಾಧೀಶರು ಆಜ್ಞೆ ಮಾಡಿದ್ರು ಅಂಥವರನ್ನ ನಿಗ್ರಹ ಮಾಡ್ತಾರೆ. ಅವರ ಹಿಂದೆ ಬೆನ್ನತ್ತಿ ಹೋಗ್ತಾರೆ. ಇವರು ಈ ಊರಿಗೆ ಹೋಗ್ಬೇಕು, ಅವ್ರು ಮುಂದಿನ ಊರಿಗೆ ಹೋಗ್ಬೇಕು. ಹೀಗೆ ಹೋಗ್ತಾ ಕೊನೆಗೆ ತಂಜಾವೂರಿಗೆ ಬರ್ತಾರೆ. ರಾಜನನ್ನು ಹಿಡಿತಾರೆ ವೇದನಿಧಿಗಳು. ನೋಡಪ್ಪ, ಹೀಗೆ ವಾಕ್ಯಾರ್ಥಕ್ಕೆ ನಾವು ಕರಿತಾ ಇದ್ದೇವೆ, ಅವರು ಬರ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ. ರಾಜನು ಸ್ವಲ್ಪ ಎಲ್ಲ ಗಂಭೀರ ಇರ್ತಾನೆ ಅವನು. ಅವನೇ ಹೇಳಿ ಅವ್ರನ್ನ ಕೊಟ್ಟು ಕಳಿಸ್ಬಿಡ್ತಾನೆ, ನೀವು ಹೋಗ್ರಿ ಮುಂದಿನ ಊರಿಗೆ ಅಂತ ಹೇಳಿ. ಆಮೇಲೆ ವೇದನಿಧಿಗಳಿಗೆ ಸಮಾಧಾನ ಮಾಡ್ತಾನೆ, ನೋಡ್ರಿ ಯಾಕೆ ನೀವು ಅವ್ರ ಬೆನ್ನ ಹತ್ತೀರಿ, ಯಾಕೆ ಮುಂದೆ ಹೋಗ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಿಲ್ಲೇನು? ನೀವು ಮಾಡುವ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಅವರು ಹೋಗಿ ಹೋಗ್ತಾ ಇದ್ದಾರೆ, ಮತ್ತೆ ಯಾಕೆ ನೀವು ಅವ್ರನ್ನ ಹಿಡಿದು ಸೋಲಿಸ್ಬೇಕು ಅಂತ ಅನ್ಲಿಕ್ಕೆ ಯಾಕೆ ನೀವು ಒದ್ದಾಡ್ತಾ ಇದ್ದೀರಿ? ಆದ್ರಿಂದ ಸ್ವತಃ ತಂಜಾವೂರು ಮಹಾರಾಜ ತಾನು ಅವರ ಪರವಾಗಿ ಜಯಪತ್ರವನ್ನ ಬರೆದು ದೊಡ್ಡ ಸಭೆಯನ್ನ ನಡೆಸಿ ಇವರಿಗೆ ಮರ್ಯಾದೆ ಮಾಡಿ ವೇದನಿಧಿಗಳಿಗೆ ಆ ಜಯಪತ್ರವನ್ನ ಕೊಡ್ತಾನೆ. ಅವರ ಪರವಾಗಿ ನಾನು ಜಯಪತ್ರ ಕೊಡ್ತೇನೆ, ಅವರು ನನಗೆ ಹೇಳಿ ಹೋಗಿದ್ದಾರೆ ಹಾಗೆ ಅಂತ ಹೇಳಿ ಆ ಜಯಪತ್ರವನ್ನ ಸಮರ್ಪಣೆ ಮಾಡ್ತಾನೆ.
ಈ ತರಹದ ಹಗರಾದ ಮಾತುಗಳನ್ನು ಆಡಬೇಕಾಗಿದ್ದರೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನುವುದನ್ನು ಮಾತ್ರ ಅತ್ಯಂತ ಘಂಟಾಘೋಷವಾಗಿ ಹೇಳ್ತೇವೆ.
ಚಂದ್ರಿಕಾಚಾರ್ಯರ ಬಗ್ಗೆ ಮಾತನಾಡಬೇಕಾದ್ರೆ ಕೆಟ್ಟ ಚಟ ಶಬ್ದ ಬರ್ತದಲ್ಲ ಮಾಹುಲಿ ಆಚಾರ್ಯರಿಗೆ. ಸತ್ಯಪ್ರಮೋದರ ಕೆಟ್ಟ ಚಟಗಳು ಯಾಕೆ ಪ್ರಯೋಗ ಮಾಡಿಲ್ಲ, ಯಾಕೆ ಪ್ರವಚನ ಮಾಡಿಲ್ಲ ಆ ವಿಷಯದಲ್ಲಿ? ಸತ್ಯಾತ್ಮರೇ, ಈ ಬಾರಿ ಮಹಾಸಮಾರಾಧನೆಯಲ್ಲಿ ಅದೇ ವಿಷಯವಾಗಲಿ. ಸತ್ಯಾತ್ಮರ ಕೆಟ್ಟ ಚಟಗಳು, ಬ್ರಹ್ಮವಾಯುಗಳ ಆಮಿಷ್ಖೋರ್ತನ ಮಾಹುಲಿ ಆಚಾರ್ಯರು ಪ್ರಯೋಗ ಮಾಡಿದ್ದಾರೆ. ಸತ್ಯಪ್ರಮೋದರ ಆಮಿಷ್ಖೋರ್ತನ ಪ್ರವಚನ ಸರಣಿಯನ್ನು ಇಡಿಸಿ. ಉಗ್ರಸೇನರು ದೇವರ ಮುಂದೆ ಹುಳ. ಉತ್ತರಾದಿಯ ಸನ್ಯಾಸಿಗಳ ಬಗ್ಗೆ ಆ ಶಬ್ದವನ್ನು ಬಳಸಿ, ಸತ್ಯಾತ್ಮರ ಬಗ್ಗೆ ಬಳಸಲಿ ಮಾಹುಲಿ ಆಚಾರ್ಯರು. ನಮ್ಮ ಉಗ್ರಸೇನರ ಬಗ್ಗೆ ಮಾತಾಡಬೇಕಾದ್ರೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದರೆ, ಆ ಶಬ್ದಗಳ ತಲೆಯಲ್ಲಿ ತುಂಬಿಕೊಂಡು ಬಿಡ್ತವೆ. ನನ್ನ ಬಳಿಯಲ್ಲಿ ಒಬ್ಬ ವಿದ್ವಾಂಸರು ಹೇಳ್ತಾ ಇದ್ದರು ಬಹಳ ವರ್ಷಗಳ ಹಿಂದೆ, ಅತ್ಯತಿಷ್ಠ ದಶಾಂಗುಲಂ, ಸಣ್ಣ ವಯಸ್ಸಿನೊಳಗೆ ಏನೋ ಅಪಾರ್ಥವನ್ನು ಅವರ ಮುಂದೆ ಹೇಳಿದ್ದಾರೆ, ಇವತ್ತಿನವರೆಗೆ ನಾವು ಅದನ್ನು ತೆಗಿಲಿಕ್ಕಾಗ್ತಾ ಇಲ್ಲ ತಲೆಯಿಂದ ಅನ್ನುವ ಹಾಗೆ ಹೇಳ್ತಾ ಇದ್ದಾರೆ. ಎಂಥ ದುರಂತ ಇದು, ಎಂಥ ದುರಂತ ಇದು. ದೊಡ್ಡವರ ಬಗ್ಗೆ ಬಳಸುವ ಶಬ್ದವ ಇವರ ಪರಂಪರೆಯವರ ಬಗ್ಗೆ ಮಾತ್ರ ಇವರು ಬಳಸಲ್ಲ. ಇವರ ಪರಂಪರೆಯಲ್ಲಿ ಏನೇ ಶುರು ಮಾಡ್ಬೇಕಾದ್ರೆ, ಯಾರೇ ಹೇಗೇಗೋ ಇದ್ದಾರಲ್ಲ ಅವರೆಲ್ಲರನ್ನೂ ಶುರು ಮಾಡಬೇಕಾದ್ರೆ ಮಹಾನುಭಾವರಾದ ಇವತ್ತು ನಿರ್ಣಯವಾಗ್ತಾ ಇದೆಯಲ್ಲ ವಿದ್ಯಾದಾರಿದ್ರ್ಯ. ಸಕಲ ಪಾಖಂಡಿ ಉತ್ತರಾದಿಯರಿಗೆ ತಿಳಿಸಿ ಹೇಳ್ತಾ ಇದ್ದೇನೆ, ನಮ್ಮ ಮಾಧ್ವ ಪರಂಪರೆ ನಮ್ಮ ಸರ್ವಸ್ವ, ನಮ್ಮ ಭಗವಂತನಿಂದ ಆರಂಭ ಮಾಡಿಕೊಂಡು ತೃಣಪರ್ಯಂತ ಸಜ್ಜೀವರವರೆಗೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಂದ ಆರಂಭ ಮಾಡಿಕೊಂಡು, ಯಾಕೆ ಈ ಶಬ್ದ ಹೇಳ್ತಾ ಇದ್ದೇನೆ ಮುಂದೆ ಅರ್ಥ ಆಗುತ್ತೆ ನಿಮಗೆ, ಶ್ರೀಮದಾಚಾರ್ಯರ ಉಲ್ಲೇಖವನ್ನು ಯಾಕೆ ಮಾಡ್ತಾ ಇದ್ದೇನೆ ಅಂತ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಬಗ್ಗೆ, ಶ್ರೀಮಟ್ಟೀಕಾಕೃತ್ಪಾದರ ಗ್ರಂಥಗಳ ಬಗ್ಗೆ ಸಕಲ ಮಾಧ್ವ ಯತಿವರೇಣ್ಯರು, ದಾಸವರೇಣ್ಯರು, ಮಾಧ್ವ ಸಾಹಿತ್ಯ, ದಾಸ ಸಾಹಿತ್ಯ ಇವುಗಳ ಬಗ್ಗೆ ಯಾರಾದರೂ ಅಪಶಬ್ದವನ್ನಾಡಿದಲ್ಲಿ ಇದೇ ಕ್ರಮದೊಳಗೆ ಕಠಿಣವಾದ ಉತ್ತರವನ್ನು ನೀಡಬೇಕಾಗ್ತದೆ. ಎಚ್ಚರವಿರಲಿ, ಎಚ್ಚರವಿರಲಿ. ದೇವತೆಗಳು ಮಾಡುವ ನಿಗ್ರಹ ಹೇಗಿರ್ತದೆ ನೋಡಿ. ಮಳ್ಪೈಕಿ ಭಾಷಣ ಅಂತ ಒಂದು ಸತ್ಯಾತ್ಮರ ಭಾಷಣ ಬಂತು. ತಮ್ಮಂತಾವು ಮಳ್ಪೈಕಿ ಅಂತ ಕರೆದುಕೊಂಡ್ರು. ಉತ್ತರಾದಿಯರು ಆ ಮಳ್ಪೈಕಿ ಅನ್ನೋದಕ್ಕೆ ಏನು ಅರ್ಥ ಮಾಡಿಕೊಳ್ತಾರೆಯೋ ಅದೇ ಕ್ರಮದಲ್ಲಿ ರಾಜರ ವಿನಯದ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ರಾಜರೇ ನುಡಿಸಿದರು, ರಾಜರೇ ಕೊಟ್ಟ ದೃಷ್ಟಾಂತ. ರಾಜರು ಜೀವಸಾಧಕರು, ಜೀವಸಾಧಕರು. ಆ ರಾಜರ ಸೇವೆಯನ್ನು ಸರಸ್ವತಿ ದೇವಿಯರು ಈ ಸ್ಖಾಲಿತ್ಯದ ಮುಖಾಂತರ ಮಾಡಿದ್ದಾರೆ. ಸತ್ಯಾತ್ಮರಿಗೆ ಇದೇ ರುಜುತ್ವದ ಚರ್ಚೆಯ ಸಂದರ್ಭದಲ್ಲಿ, ರುಜುತ್ವ ಚರ್ಚೆ ನಡಿಬೇಕಾದರೆ ಸತ್ಯಾತ್ಮರಾಡಿದ ಮಾತು ಇದೊಂದಲ್ಲ, ಅವರ ಪ್ರತಿಪಾದನೆಯೊಳಗೆ ಈ ತರಹದ ಹತ್ತಾರು ವಿಷಯಗಳಿವೆ, ಒಂದಲ್ಲ ಹತ್ತಾರು ವಿಷಯಗಳಿವೆ. ಶ್ರೀಮನ್ಯಾಯಸುಧಕ್ಕೆ ನೇರಾನೇರ ವಿರೋಧ, ಶ್ರೀಮತ್ ತತ್ವಪ್ರಕಾಶಿಕಾ ಗ್ರಂಥಕ್ಕೆ ವಿರೋಧ, ಶ್ರೀಮತ್ ಚಂದ್ರಿಕಾ ಗ್ರಂಥಕ್ಕೆ ವಿರೋಧ ಸ್ಪಷ್ಟವಾಗಿ ಅದರಲ್ಲಿ ಕಾಣುತ್ತದೆ. ದೇವತೆಗಳ ನಿಗ್ರಹ ಮಾಡಿದರೆ ಈ ರೀತಿಯಲ್ಲಿ ನಿಗ್ರಹ ಮಾಡ್ತಾರೆ. ಅವರು ಮಾಡುವ ಶಾಸನವನ್ನು ಎದುರಿಸಲಿಕ್ಕಾಗುವುದಿಲ್ಲ, ಅವರು ಕೊಡುವ ಶಿಕ್ಷೆಯನ್ನು ಅನುಭವಿಸಲಿಕ್ಕಾಗದಷ್ಟು ಘೋರವಾಗಿರ್ತದೆ ಆ ಶಿಕ್ಷೆ ಅಂತ ಹೇಳ್ತಾ, ನಮ್ಮ ಶ್ರೀಮದ್ ಭಾವಿ ಸಮೀರರಲ್ಲಿ ಏನು ವಾಸ್ತವ ವಿದ್ಯಾ ದಾರಿದ್ರ್ಯವಿದೆ ಅಂತ ಇವರು ಕಲಂಕವನ್ನು ಹೊರಿಸಿದ್ದರು, ಅದನ್ನು ಕಿತ್ತು ಹಾಕಿ ನಮ್ಮ ರಾಜರು ಭಾರತೀ ದೇವಿಯನ್ನೂ ಬೋಧನ ಮಾಡುವಂತಹ ರುಜುಪುಂಗವರು ಅಂತ ಸಮರ್ಥನೆ ಮಾಡಿ ಆ ವಾಸ್ತವ ವಿದ್ಯಾದಾರಿದ್ರ್ಯ ಕಿತ್ತು ಹಾಕಿದ್ದಿದೆಯಲ್ಲ, ಆ ಕಿತ್ತು ಹಾಕಿದ ವಾಸ್ತವ ವಿದ್ಯಾದಾರಿದ್ರ್ಯವನ್ನು ಮಾಹುಲಿ ಆಚಾರ್ಯರಿಗೆ ಅತ್ಯಂತ ಪ್ರಿಯರಾದ ಸತ್ಯಾತ್ಮರಲ್ಲಿ ಪ್ರತಿಷ್ಠಾಪನೆ ಮಾಡಿದ ಈ ಪರಮ ಮಂಗಲ ಕಾರ್ಯವನ್ನು ಸಕಲ ಗುರುಗಳಿಗೆ, ಸಕಲ ದೇವತೆಗಳಿಗೆ, ಆ ದಿವಸ ಕುರುಕ್ಷೇತ್ರ ಯುದ್ಧದಲ್ಲಿ ಶ್ರೀಕೃಷ್ಣ ದೇವರ ಅನುಗ್ರಹವನ್ನು ಪಡೆದು, ಭೀಮಸೇನ ದೇವರ ಪ್ರೀತಿಯನ್ನು ಪಡೆದು, ಗಾಂಡೀವವನ್ನು ಧಾರಣ ಮಾಡಿ ಸಮಸ್ತ ದುಷ್ಟ ನಿಗ್ರಹವನ್ನು ಮಾಡಿದ ಶ್ರೀಮದಿಂದ್ರ ದೇವರ ಅವತಾರಿಗಳಾದಂತಹ ಶ್ರೀಮಟ್ಟೀಕಾಕೃತ್ಪಾದರಿಗೆ, ನಮ್ಮ ಗುರುಗಳಿಗೆ ಅವಮಾನ ಮಾಡುವವರಿಗೆ ನಾವು ಯಾವ ರೀತಿಯಾದ ಘೋರ ಶಿಕ್ಷೆಯನ್ನು ನೀಡುತ್ತೇವೆ ಅಂತ ಪ್ರತ್ಯಕ್ಷವಾಗಿ ತೋರಿಕೊಡ್ತಾ ಇರುವಂತಹ ನಮ್ಮ ಭಾವಿರುದ್ರರಾದ ಶ್ರೀ ಭೂತರಾಜಾರ್ಯರಿಗೆ, ಭಾವಿಮಧ್ವರಾದ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಹನುಮ ಭೀಮ ಮಧ್ವಾತ್ಮಕರಾದ ಸರ್ವದುರ್ಮತ ಖಂಡನಾಚಾರ್ಯರಾದ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ, ಸರಸ್ವತೀಪತಿ ಬ್ರಹ್ಮದೇವರಿಗೆ, ಅಖಿಲ ಮತಧ್ವಾಂತ ದಿವಾಕರನಾದ ಶ್ರೀ ಭೂ ದುರ್ಗಾದಿ ಅನಂತ ರೂಪಾತ್ಮಕರಾದ ಶ್ರೀ ಮಹಾಲಕ್ಷ್ಮೀ ದೇವಿಯರಿಂದ ಸಂಪೂಜಿತ ಚರಣನಾದಂತಹ ಶ್ರೀಮದುಗ್ರ ನರಸಿಂಹಾದ್ಯನಂತ ರೂಪಾತ್ಮಕನಾದ ಕರುಣಾ ಸಿಂಧು ಆನಂದ ತೀರ್ಥ ಬಂಧು ಶ್ರೀ ವಿಷ್ಣುನಾಮಕನಾದ ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.